Hi guys, welcome back to my channel. ಈ ವಿಡಿಯೋ ನೋಡೋ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗಾಯ್ಸ್. ಈ ಎಪಿಸೋಡ್ನಲ್ಲಿ ಝಾನ್ಸಿ ಮತ್ತೊಂದು ಹೊಸ ತಂತ್ರ ರೂಪಿಸುತ್ತಿದ್ದಾಳೆ. ತಾತನಿಗೆ ಝಾನ್ಸಿ ಸಿಹಿ ತಿನ್ನಿಸಿದ ಸಂದರ್ಭವು ಮನೆಯಲ್ಲಿ ದೊಡ್ಡ ಬೆಳವಣಿಗೆಯಾದಂತೆ ಎಲ್ಲರನ್ನೂ ಆಶ್ಚರ್ಯಕ್ಕಿಳಿಸಿದೆ. ಈ ಘಟನೆಯ ಬಳಿಕ ಮನೆಯಲ್ಲಿ ಬೇರೆ ಬೇರೆಯಾದ ಪ್ರತಿಕ್ರಿಯೆಗಳು ಮೂಡಿದವು. ತಾತನು ಖುಷಿಯಿಂದ ನಗುತ್ತಿದ್ದರೂ ಮನೆ ಮಂದಿಯ ಪಕ್ಕದಲ್ಲೇ ಬೇರೊಂದು ಗಂಭೀರ ಸಂಚು ನಡೆಯುತ್ತಿದ್ದಿತು. ಝಾನ್ಸಿಯ ನಡೆಗೆ ಪಲ್ಲವಿಗೆ ಶಂಕೆಯಿಂದ ತುಂಬಿದ್ದು, ಇವಳು ಏನಾದರೂ ದೊಡ್ಡ ಪ್ಲಾನ್ ಮಾಡಿಕೊಂಡಿದ್ದಾಳೆ ಎಂಬ ಅನುಮಾನದಿಂದಲೇ ಆಕೆಯ ಮೇಲೆ ನಿಗಾ ಇಡಲು ತೀರ್ಮಾನಿಸುತ್ತಾಳೆ. ಆದರೆ ಪಲ್ಲವಿಗೆ ಚೆನ್ನಾಗಿ ಗೊತ್ತಿತ್ತು ಝಾನ್ಸಿ ಯಾಕೆ ತಾತನಿಗೆ ಸಿಹಿ ತಿನ್ನಿಸುತ್ತಾಳೆ ಎಂದು. ತಾತನ ಮೇಲೆ ಪ್ರೀತಿ ಇತ್ತು ಅನ್ನೋ ಕಾರಣಕ್ಕಲ್ಲ, ಅದರಲ್ಲಿ ಯಾರೂ ನಂಬುವುದೂ ಇಲ್ಲ. ಇವಳ ಉದ್ದೇಶ ಎಲ್ಲಿಂದಲಾದರೂ ಮನೆಯೊಳಗಿನ ಭದ್ರತೆಯನ್ನು ಮುರಿದುಕೊಳ್ಳುವುದೇ ಆಗಿರುತ್ತದೆ. ಇತ್ತೀಚೆಗೆ ಅನಿತಾ ರಘುವಿಗೆ ಡಿವೋರ್ಸ್ ನೋಟಿಸ್ ಕೊಟ್ಟಿದ್ದಕ್ಕೆ ಈಗ ಈ ಮನೆತನದಲ್ಲಿ ಆಗುತ್ತಿರುವ ಬೆಳವಣಿಗೆಗಳಿಂದ ಅನಿತಾ ಮತ್ತೆ ಗೊಂದಲಕ್ಕೆ ಒಳಗಾಗಿದ್ದಾಳೆ. ಈ ಸಂಬಂಧದಲ್ಲಿ ತಾನು ಹಿಂತೆಗೆದುಕೊಳ್ಳಬೇಕೋ ಅಥವಾ ನಿಲ್ಲಬೇಕೋ ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಗುತ್ತಿಲ್ಲ. ಝಾನ್ಸಿಯ ಪ್ರತ್ಯಕ್ಷತೆ, ತಾತನ ಮೇಲಿನ ಪ್ರಭಾವ ಮತ್ತು ರಘು, ಈ ಎಲ್ಲದರಿಂದಾಗಿ ಅನಿತಾ ತನ್ನ ನಿರ್ಧಾರವನ್ನು ಮರುಪರಿಶೀಲಿಸುತ್ತಾಳೆ. ರಘು ಈ ಬೆಳವಣಿಗೆಯ ನಡುವೆ ದಿಕ್ಕು ತಪ್ಪಿದಂತನಾಗಿದ್ದಾನೆ. ತಾತನಿಗೆ ಝಾನ್ಸಿಯ ಮೇಲೆ ವಿಶೇಷ ಅಭಿಮಾನ ತೋರಿರುವುದು ಅವನಿಗೆ ಏನೂ ಅರ್ಥವಾಗುತ್ತಿಲ್ಲ. ಇತ್ತೀಚೆಗೆ ತಾನು ಮಾಡಿದ ಎಲ್ಲ ತೀರ್ಮಾನಗಳು ತಪ್ಪು ಆಗಿದೆ ಎಂಬ ಭಾವನೆ ಅವನ ಮನಸ್ಸಿನಲ್ಲಿ ಮನೆ ಮಾಡಿದೆ. ತಾತ ತಾನಾಗಿ ಸಿಹಿ ತಿಂದದ್ದು ತನ್ನ ಹಳೆಯ ಕನಸುಗಳೆಲ್ಲ ಮತ್ತೆ ಹುಟ್ಟು ಹಾಕಿದಂತೆ ಅನಿಸುತ್ತದೆ. ಈ ಸಮಯದಲ್ಲಿ ಝಾನ್ಸಿ ಇನ್ನೊಂದು ಹೆಜ್ಜೆ ಹಾಕುತ್ತಾಳೆ. ತಾನು ಮನೆಯಲ್ಲಿ ಮರಳಿ ಸ್ಥಾನ ಪಡೆಯಲು ತಾತನನ್ನು ಬಳಸಿಕೊಳ್ಳಲು ನಿರ್ಧರಿಸುತ್ತಾಳೆ. ಇವಳು ನಟನೆ, ಮೃದುವಾದ ಮಾತು, ಸಿಹಿ ನೆನಪು ಎಲ್ಲದರೊಂದಿಗೆ ತಾತನೊಂದಿಗೆ ಸಮಯ ಕಳೆಯುವ ಮೂಲಕ ನಿಗೂಢವಾಗಿ ತನ್ನ ಪ್ರಭಾವವನ್ನು ಜಾಸ್ತಿ ಮಾಡುತ್ತಾಳೆ. ಇವಳ ನಡೆ ತಕ್ಷಣ ಮನಸ್ಸಿಗೆ ಬಾರದಿದ್ದರೂ ಪಲ್ಲವಿಯು ಮಾತ್ರ ಈ ಎಲ್ಲ ಸಂಚುಗಳನ್ನು ಹಿಡಿದುಕೊಳ್ಳಲು ಪ್ಲಾನ್ ಮಾಡುತ್ತಾಳೆ. ಮನೆಯವರು ತಾತನ ಆರೋಗ್ಯ ವಿಚಾರಕ್ಕೆ ಒಂದು ಸಭೆ ಕರೆಯುತ್ತಾರೆ. ಈ ಸಂದರ್ಭದಲ್ಲಿ ತಾತ ಝಾನ್ಸಿಯನ್ನು ಪ್ರಶಂಸಿಸುತ್ತಾ, ಈ ಮಗಳ ಹಾಗೆ ನಮಗೆ ಮನೆಯಲ್ಲಿ ಎಲ್ಲರೂ ಇರಬೇಕು ಎಂದು ಹೇಳುತ್ತಾರೆ. ಈ ಮಾತು ಕೇಳಿ ಪಲ್ಲವಿ ಹಾಗೂ ಅನಿತಾ ಇಬ್ಬರು ಶಾಕ್ ಆಗುತ್ತಾರೆ. ಝಾನ್ಸಿ ತಾತನನ್ನು ಸೋಲಿಸಲು ಶುರು ಮಾಡಿದ ಪ್ಲಾನ್ ಯಶಸ್ವಿಯಾಗುತ್ತಿದೆ ಎಂದು ಪಲ್ಲವಿಗೆ ತಿಳಿದಿರುತ್ತದೆ. ಸಂಜೆ ವೇಳೆಗೆ ತಾತನಿಗೆ ತುಂಬಾ ಜ್ವರ ಬರುತ್ತದೆ. ಮನೆಯವರು ಗಾಬರಿಯಾಗುತ್ತಾರೆ. ಡಾಕ್ಟರ್ ಬಂದು ತಾತನಿಗೆ ಇತ್ತೀಚೆಗೆ ಏನಾದರೂ ವಿಚಿತ್ರ ಆಹಾರವನ್ನು ಕೊಟ್ಟಿದ್ದೀರಾ ಎಂದು ಕೇಳುತ್ತಾರೆ. ಈ ಮಾತು ಕೇಳಿ ಪಲ್ಲವಿಯ ಮನಸ್ಸಿನಲ್ಲಿ ಝಾನ್ಸಿಯ ಮೇಲೆ ಶಂಕೆ ಮತ್ತಷ್ಟು ಗಟ್ಟಿಯಾಗುತ್ತದೆ. ಆದರೆ ಝಾನ್ಸಿ ತಾನು ಕೊಟ್ಟಿದ್ದೇ ಸಿಹಿಯಾದ್ದರಿಂದ ಆಗಲ್ಲ ಅಂತ ಸುಲಭವಾಗಿ ತಪ್ಪಿಸಿಕೊಳ್ಳುತ್ತಾಳೆ. ಹಾಗಾದರೆ ಮುಂದೆ ಏನಾಗುತ್ತದೆ, ಝಾನ್ಸಿಯ ಉದ್ದೇಶ ಏನು ಎಂಬುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching.